ಕೃಷ್ಣ ನದಿಗೆ ಅಪಾರ ಪ್ರಮಾಣದ ನೀರು, ಕುಡಚಿ ಸೇತುವೆ ಜಲಾವೃತ. ಮಹಾರಾಷ್ಟ್ರದಲ್ಲಿ ನಿರಂತರ ಮಳೆಯಿಂದ ಕೃಷ್ಣ ನದಿ ಅಪಾಯದ ಮಟ್ಟ ಮೀರಿ ಹರಿತಾ ಇದ್ದು, ಕುಡಚಿ ಟು ಮಿರಜ ರಸ್ತೆಯ ಸೇತುವೆ ಜಲಾವೃತವಾಗಿದೆ. ಜಮಖಂಡಿ ಹಾಗೂ ಮಹಾರಾಷ್ಟ್ರಕ್ಕೆ ಸಂಪರ್ಕ ಕಲ್ಪಿಸುವ ಕುಡಚಿ ಸೇತುವೆ ಜಲಾವೃತಗೊಂಡಿದ್ದು, ವಾಹನ ಸಂಚಾರ ಬಂದ್ ಆಗಿದೆ. ಸದ್ಯ 1,75,000 ಕ್ಯೂಸೆಕ್ನಷ್ಟು ನೀರು ಕೃಷ್ಣಾಗೆ ಒಳಹರಿವು ಇದ್ದು, ನದಿ ಪಾತ್ರದಲ್ಲಿ ಪ್ರವಾಹ ಭೀತಿ ಎದುರಾಗಿದೆ. ನದಿ ಪಾತ್ರದ ಜನರಿಗೆ ಸುರಕ್ಷಿತ ಪ್ರದೇಶಕ್ಕೆ ತೆರಳುವಂತೆ ಹಾಗೂ ತಾಲೂಕು ದಂಡಾಧಿಕಾರಿಗಳಿಂದ ಮುನ್ಸೂಚನೆ ಕೊಡಲಾಗಿದೆ.
ಕಳೆದ ಒಂದು ವಾರದಿಂದ ಮಹಾರಾಷ್ಟ್ರದ ಕೃಷ್ಣಾ ನದಿ ಪಾತ್ರದಲ್ಲಿ ನಿರಂತರವಾಗಿ ಮಳೆ ಆಗುತ್ತಿರುವ ಹಿನ್ನೆಲೆಯಲ್ಲಿ ಕೃಷ್ಣಾ ನದಿಯ ನೀರಿನ ಪ್ರವಾಹ ಮಟ್ಟ ಹೆಚ್ಚಾಗಿದೆ. ಆ ಹಿನ್ನೆಲೆಯಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳ ಒಂದು ನಿರ್ದೇಶನದಂತೆ ನಾವು ಪ್ರತಿ ಗ್ರಾಮ ಪಂಚಾಯತಿಗೆ ಒಂದರಂತೆ ತಾಲೂಕು ಮಟ್ಟದ ಅಧಿಕಾರಿಗಳನ್ನು ನೋಡಲ್ ಅಧಿಕಾರಿಗಳಾಗಿ ನಿಯೋಜನೆ ಮಾಡಿ, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು, ಗ್ರಾಮ ಆಡಳಿತಾಧಿಕಾರಿಗಳು ಮತ್ತು ನೋಡಲ್ ಅಧಿಕಾರಿಗಳು ಕೇಂದ್ರ ಸ್ಥಾನದಲ್ಲೇ ಇದ್ದು ಪ್ರವಾಹವನ್ನು ನಿಯಂತ್ರಣ ಮಾಡಲಿಕ್ಕೆ ಈಗಾಗಲೇ ಅವರಿಗೆ ಮುನ್ಸೂಚನೆ ಮಾನ್ಯ ಜಿಲ್ಲಾಧಿಕಾರಿ ನಿರ್ದೇಶನದಂತೆ ನೀಡಲಾಗಿರುತ್ತದೆ. ಆಮೇಲೆ ಎಲ್ಲ ಕಾಳಜಿ ಕೇಂದ್ರಗಳನ್ನು ನಮ್ಮ ರಾಯಬಾಗ್ ತಾಲೂಕಿನಲ್ಲಿ ಸುಮಾರು 12 ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಸಂಬಂಧಪಟ್ಟಂತೆ 40 ಕಾಳಜಿ ಕೇಂದ್ರಗಳನ್ನು ಸಿದ್ಧಪಡಿಸಿಕೊಳ್ಳಲಾಗಿದೆ. ಮತ್ತು ಕಾಳಜಿ ಕೇಂದ್ರಗಳಲ್ಲಿ ಮೂಲಭೂತ ಸೌಲಭ್ಯಗಳಾಗಿರ್ತಕ್ಕಂಥ ಕುಡಿಯುವ ನೀರು, ವಿದ್ಯುತ್ ಶಕ್ತಿ, ಸ್ವಚ್ಛತೆ, ನೈರ್ಮಲೀಕರಣ, ಶೌಚಾಲಯ ಇತ್ಯಾದಿಗಳನ್ನು ಸಿದ್ಧತೆಯನ್ನು ಮಾಡಲಿಕ್ಕೆ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೆ ಮತ್ತು ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ನಿರ್ದೇಶನ ನೀಡಲಾಗಿದೆ. ಮತ್ತು ನಮ್ಮ ನದಿ ಪಾತ್ರದಲ್ಲಿರ್ತಕ್ಕಂಥ ಜನವಸತಿ ಪ್ರದೇಶದಲ್ಲಿರ್ತಕ್ಕಂಥ ಜನರಿಗೆ ಸೆನ್ಸಿಟೈಸ್ ಮಾಡಿ ಅವರಿಗೆ ಮುಂಜಾಗ್ರತಾ ಕ್ರಮವಾಗಿ ಅಲ್ಲಿಂದ ತೆರವುಗೊಳಿಸಲಿಕ್ಕೆ ಕ್ರಮವನ್ನು ಕೈಗೊಳ್ಳಲಿಕ್ಕೆ ಮತ್ತು ಆ ಪ್ರದೇಶದಲ್ಲಿ ಜನರಿಗೆ ಈ ಪ್ರವಾಹ ಕುರಿತು ಮಾಹಿತಿಯನ್ನು ನೀಡಲಿಕ್ಕೆ ನಾವು ಎಲ್ಲ ನಮ್ಮ ಸ್ಥಳೀಯ ತಂಡಗಳಾಗಿರ್ತಕ್ಕಂಥ PDO, VA ಮತ್ತು ಫ್ಲಡ್ ನೋಡಲ್ ಆಫೀಸರ್ಗೆ ಮಾರ್ಗದರ್ಶನ ನೀಡಿದ್ದೇವೆ. ಆಮೇಲೆ ಈಗಾಗಲೇ ನಾವು ಕೃಷ್ಣಾ ನದಿಯ ನೀರಿನ ಪ್ರಮಾಣವನ್ನು ಪರಿಶೀಲಿಸಿದಾಗ ನಿನ್ನೆ ರಾತ್ರಿ, ನಿನ್ನೆ ಸಂಜೆ 5 ಗಂಟೆಯಿಂದ ಬೆಳಗಿನ 8 ಗಂಟೆಯ ಒಳಗಾಗಿ ಸುಮಾರು 34,000 ಕ್ಯೂಸೆಕ್ಸ್ ನೀರಿನ ಪ್ರಮಾಣ ಜಾಸ್ತಿ ಆಗಿದೆ. ಆಮೇಲೆ ಟೋಟಲ್ ಇವತ್ತು ಬೆಳಗಿನ ಅವಧಿಯಲ್ಲಿ 1,47,000 ಕ್ಯೂಸೆಕ್ಸ್ ನೀರಿನ ಹರಿವು ಕೃಷ್ಣಾ ನದಿಯಲ್ಲಿ ಆಗಿದೆ. ಬೆಳಗ್ಗೆ 8 ಗಂಟೆಯಿಂದ ಇಲ್ಲಿವರೆಗೆ ಮಧ್ಯಾಹ್ನ 4 ಗಂಟೆವರೆಗೆ ಸುಮಾರು 1.5 ಅಡಿ ನೀರಿನ ಪ್ರಮಾಣ ಜಾಸ್ತಿ ಆಗಿದೆ. ಅಂದರೆ ಅಂದಾಜು 10,000 ಕ್ಯೂಸೆಕ್ಸ್, 10ರಿಂದ 12,000 ಕ್ಯೂಸೆಕ್ಸ್ ಇದು ಬೆಳಗ್ಗೆ 8 ಗಂಟೆಯಿಂದ ಕೂಡ ಮತ್ತೆ ಜಾಸ್ತಿ ಆಗಿದೆ. ಸೊ ನಾಳೆ ಇವತ್ತು ವಾತಾವರಣ ನೋಡಿದರೆ ಬಿಸಿಲು ಬಿದ್ದಿದೆ. ನಾಳೆ ಮಧ್ಯಾಹ್ನದವರೆಗೆ ಈ ನೀರಿನ ಏರಿಕೆ ಪ್ರಮಾಣವು ಹೆಚ್ಚಾಗಬಹುದು. ಆ ಹಿನ್ನೆಲೆಯಲ್ಲಿ ಈ ನದಿ ಪಾತ್ರದಲ್ಲಿರ್ತಕ್ಕಂಥ ಎಲ್ಲ ಜನರಿಗೆ ವಿನಂತಿ ಮಾಡಿಕೊಳ್ಳೋದೇನೆಂದ್ರೆ, ತಾವು ಯಾವುದೇ ಕಾರಣಕ್ಕೂ ನದಿಯ ದಡದಲ್ಲಿ ಹೋಗೋದಾಗಲಿ ಅಥವಾ ನದಿಯಲ್ಲಿ ಮೀನುಗಾರಿಕೆ ಆಗಿರ್ಬೋದು ಅಥವಾ ನೀರು ತರೋದಾಗಿರ್ಬೋದು, ದನಗಳನ್ನ ಬಿಡತಕ್ಕಂಥದ್ದಾಗಿರ್ಬೋದು, ನದಿ ಪಾತ್ರದಲ್ಲಿ ಮೇವು ಮಾಡತಕ್ಕಂಥ ಚಟುವಟಿಕೆಗಳನ್ನ ಯಾವುದೇ ಕಾರಣಕ್ಕೂ ಮಾಡ್ಲಿಕ್ಕೆ ಹೋಗಬಾರ್ದು. ಮತ್ತು ತಾವು ನದಿ ಪಾತ್ರದಲ್ಲಿ ಏನಾದರೂ ತಮ್ಮ ಮನೆಗಳಿದ್ರೆ ತಾವು ತಮ್ಮ ಜಾನುವಾರುಗಳು ಹಾಗೂ ಅಮೂಲ್ಯ ವಸ್ತುಗಳೊಂದಿಗೆ, ಆಹಾರ ಸಾಮಗ್ರಿಗಳೊಂದಿಗೆ ತಾವು ಪ್ರತ್ಯೇಕವಾಗಿ ನಾವು ಕಾಳಜಿ ಕೇಂದ್ರಗಳನ್ನು ಮಾಡಿದ್ವಿ. ತಾವು ಅಲ್ಲಿ ಬಂದಿದ್ರೆ ನಾವು ಸರ್ಕಾರದಿಂದ ನಿಮ್ಗೆ ಎಲ್ಲ ರೀತಿಯ ವ್ಯವಸ್ಥೆಯನ್ನು ಮಾಡ್ತಕ್ಕಂಥ ಸಿದ್ಧತೆಗಳನ್ನ ನಾವೆಲ್ಲ ಕೂಡ ತಾಲೂಕು ಆಡಳಿತ ಮಾಡಿಕೊಂಡಿದೆ. ಸೊ ಜನರಲ್ಲಿ ವಿನಂತಿ ಇದೆ, ಯಾರು ಕೂಡ ನದಿಯ ದಡದಲ್ಲಿ ಹೋಗಿ ಅಥವಾ ನದಿಯ ಪಾತ್ರದಲ್ಲಿ ಯಾರು ಕೂಡ ಹೋಗ್ತಕ್ಕಂಥ ಕಾರ್ಯವನ್ನು ಮಾಡಬಾರ್ದು ಮತ್ತು ಆ ಸಾಹಸಕ್ಕೆ ಯಾರು ಕೂಡ ಕೈ ಹಾಕಬಾರ್ದು ಅಂತ ತಾಲೂಕು ಆಡಳಿತ ಪರವಾಗಿ ನಾನು ಕೋರ್ತೇನೆ.
ಸರ್, ಟೋಟಲ್ ಎಷ್ಟು ಒಳಹರಿವು ಎಷ್ಟು ಐತಿ ಸರ್ ಈಗ?
ಈಗ ಒಳಹರಿವು ಬೆಳಗ್ಗೆ 1,47,000. ಬೆಳಗ್ಗೆಯಿಂದ ಈಗ ನೋಡಿದ್ರೆ 1.5 ಫೀಟ್, 1.5 ಅಡಿ ಹೆಚ್ಚಾಗಂದ್ರೆ ಒಂದು 10ರಿಂದ 15 ಸಾವಿರ ಕ್ಯೂಸೆಕ್ ಬೆಳಗ್ಗೆ 8 ಗಂಟೆಯಿಂದ ಮತ್ತೆ ಹೆಚ್ಚಾಗಿದೆ ಒಂದು 7-8 ಗಂಟೆಯಲ್ಲಿ. ಇದು ಈಗ ಇನ್ನೂ ಹೆಚ್ಚಾಗಂದ್ರೆ ಈಗ ಮಹಾರಾಷ್ಟ್ರದಲ್ಲಿ ಕೊಯ್ನ ನದಿಯಿಂದ ಮತ್ತು ಬೇರೆ ಬೇರೆ ಡ್ಯಾಮ್ಗಳಿಂದ, ನದಿ ಪಾತ್ರದಿಂದ ಬೇರೆ ಬೇರೆ ಜಲಾಶಯಗಳಿಂದ ನೀರಿನ ಹರಿವು ಜಾಸ್ತಿ ಆಗಿದೆ.
ಇನ್ನೂ ಹೆಚ್ಚಾಗುವ ಸಂಭವ ಇದೆ?
ಇನ್ನೂ ಒಂದು 25-30 ಸಾವಿರ ಕ್ಯೂಸೆಕ್ಸ್ ನೀರಿನ ಪ್ರಮಾಣ ಜಾಸ್ತಿ ಆಗುತ್ತೆ. ಈಗ ಇರ್ತಕ್ಕಂಥ ಮಾಹಿತಿ ಪ್ರಕಾರ 1,80,000, 1,80,000 ತನಕ ಹೋಗ್ಬೋದು. ಸೊ ನಾಳೆ ಬೆಳಗಿನವರೆಗೆ ಹೆಚ್ಚಾಗತ್ತ, ಮಧ್ಯಾಹ್ನ ಮೇಲೆ ಸ್ಟೇಬಲ್ ಬರುವಂತ ನಮ್ಮ ನಿರೀಕ್ಷೆ ಅದ. ಏನಾಗತ್ತೆ ನೋಡ್ಬೋದು.
ಸರಿ ಸರ್.
ಈ ಸೇತುವೆ ಬಂದ್ ಆಗಿದ್ರಿಂದ ಸಾರ್ವಜನಿಕರಿಗೆ ಸಂಚಾರಕ್ಕೆ ತುಂಬಾ ತೊಂದರೆಯಾಗ್ತಾ ಇದ್ದು, ಆದಷ್ಟು ಬೇಗ ಮೇಲ್ಸೇತುವೆಯನ್ನ ಪೂರ್ಣಗೊಳಿಸಿ ಸಂಚಾರಕ್ಕೆ ಅನುವು ಮಾಡಿಕೊಡಬೇಕು ಅಂತ ಸ್ಥಳೀಯರು ಮನವಿ ಮಾಡಿಕೊಂಡಿದ್ದಾರೆ.
ಮಿರಜಕ್ಕೆ ಹೋಗ್ಬೇಕಾದ್ರೆ ಇರೋದು ಒಂದೇ ದಾರಿ ಇದು.
ಹ್ಮ್.
ಮಹಾರಾಷ್ಟ್ರ ಕೊಂಕಣ್ ಸೈಡ್ ಜಾಸ್ತಿ ಮಳೆ ಆಗೋದ್ರಿಂದ ಪದೇ ಪದೇ ಇದು ಬ್ರಿಡ್ಜ್ ಎಲ್ಲ ಆವೃತ ಆಗ್ತಾ ಇದೆ ನೀರಿಂದ.
ನೀರ್ ಯಾಕೆ ತುಂಬ್ತದ?
ನೀರು ಪೂರ್ತಿ ತುಂಬಿ ಹೋಗೋಕೆ ಈ ಕಡೆಯಿಂದ ನಾವು ಒಂದು ಕೆಲ್ಸಕ್ಕೆ ಹೋಗೋರು ತೊಂದರೆ ಆಗ್ತಾ ಇದೆ. ಮತ್ತೆ ಇಲ್ಲಿಂದ ಬಸ್ಗಳು ಯಾವುದು ಹೋಗಕ್ಕಾಗಲ್ಲ.
ಹ್ಮ್ ಹ್ಮ್.
ಇಲ್ಲಿಂದ ನಾವು ರೈತರಿಗೆ ತೊಂದರೆ ಆಗ್ತಾ ಇದೆ.
ರೈತರಿಗೂ ತೊಂದರೆ ಆಗತ್ತೆ.
ರೈತರಿಗೆ ಇಲ್ಲಿಂದ ಮತ್ತೆ ಅದು ದವಾಖಾನಿ ಪೇಷಂಟ್ ನಾವು ಮಿರಜ್ಗೆ ಹೋಗ್ಬೇಕಂದ್ರೂ ತೊಂದರೆ.
ಮತ್ತೆ ಹೆಂಗ್ ಹೋಗ್ತೀರಿ ನೀವು?
ಇದು ಅಂಕ್ಲಿಯಿಂದ ಆ ಕಡೆಯಿಂದ ಹೋಗ್ಬೇಕು, ಬಿಟ್ರೆ ಅಥಣಿ ಮುಖಾಂತರ ಹೋಗ್ಬೇಕು. 60-70 ಕಿಲೋಮೀಟರ್ ದೂರ ಆಗುತ್ತೆ ಇಲ್ಲಿಂದ.
ಹಾ ಹಾ.
ಮತ್ತು ಇದು 5 ವರ್ಷದಿಂದ ಕೆಲಸ ನಡೀತಾ ಇದೆ, ಹೊಸ ಬ್ರಿಡ್ಜ್ ಮಾಡ್ತಾ ಇದ್ದಾರೆ. ಅದು ಪೂರ್ತಿ ಕ್ಲಿಯರ್ ಆದ್ರೆ ನಮ್ಗೆ ಹೋಗೋರಿಗೆ ತೊಂದರೆ, ನಮ್ಗೆ ಅನುಕೂಲ ಆಗುತ್ತೆ.
ಹ್ಮ್ ಹ್ಮ್.
ಈಗ ಆದಷ್ಟು ಬೇಗ ಇದನ್ನ ಬೇಗ ಕೆಲಸ ಮುಗಿಸ್ಕೊಡ್ಬೇಕಂತ ಮನವಿ ಮಾಡ್ಕೋತೀವಿ.
ನಿಮ್ಮ ಹೆಸರು ರೀ?
ಶಿವಾನಂದ ಕೋಳಿ ಅಂತ ಹೇಳ್ಬಿಟ್ಟು.
ಹ್ಮ್.